ಹಲೋ ಯುವರ್ ವಾನ್ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಟ್ ಜೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಎಲ್ಲರಿಗೂ ಕೂಡ ಉಪಯೋಗವಾಗುವಂತಹ ಟಿಪ್ಸನ್ನು ತೊಗೊಬಂದಿದ್ದೀನಿ ಬಟ್ಟೆ ನೀಟಾಗಿ ಕ್ಲೀನ್ ಆಗಬೇಕು ಅಂದರೆ ನೀವು ಈ ವಿಡಿಯೋನ ಪೂರ್ತಿ ನೋಡಲೇಬೇಕು ನೋಡಿ ವಾಷಿಂಗ್ ಮಿಷಿನ್ ಬಳಸುವಾಗ ನಮಗೆ ಹಗುರ ಆಗಲಿ ಅಂತ ಹೇಳಿ ನಾವು ವಾಷಿಂಗ್ ಮಿಷಿನ್ ಬಳಸ್ತೀವಿ ಬಟ್ ಏನಾಗುತ್ತೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದಾಗ ಕೊಳೆಯನ್ನೇ ಹೋಗೋದಿಲ್ಲ ಅನ್ನೋರು ಈ ವಿಡಿಯೋನ ನೋಡಲೇಬೇಕು ಕೊಳೆನ ನೀಟಾಗಿ ತೆಗಿಬೋದು ಹಾಗೆಯೇ ವಾಷಿಂಗ್ ಮಿಷಿನನ್ನು ತುಂಬ ವರ್ಷಗಳವರೆಗೂ ಕೂಡ ನೀಟಾಗಿ ಇಟ್ಕೋಬೋದು ಹೇಗಪ್ಪ ಅಂದರೆ ನೋಡಿ ನಾನು ತಿಳಿಸ್ಕೊಡ್ತಿರೋ ಟಿಪ್ಸನ್ನು ಫಾಲೋ ಮಾಡಿ ಫಸ್ಟ್ನೇದಾಗಿ ನೀವು ಹೇಗೆ ಬೇಕಂದರೆ ಹಾಗೆ ಇಟ್ಕೊಳ್ಳೋ ಹಾಗೆ ಇಲ್ಲ ನೋಡಿ ನಾನು ವಾಷಿಂಗ್ ಮಿಷಿನನ್ನು ಫಸ್ಟು ತೆಗೆದ ತಕ್ಷಣ ಅದರ ಮೇಲ್ಗಡೆ ಇರುವಂಥ ಕವರನ್ನು ನೀಟಾಗಿ ನಾನು ಮಡಚಿ ಇಟ್ಟೆ ನೀವು ಹೇಗೆ ಬೇಕೇ ಹಾಗೆ ಇಡಬೇಡಿ ಅದು ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣೋದಿಲ್ಲ ಹಾಗೆಯೇ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ನಾವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕುವಾಗ ನೋಡಿ ಈ ರೀತಿ ಇರುತ್ತಲ್ವಾ ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು ಫ್ರಂಟ್ ಲೋಡಿನ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹೇಗೆ ಕ್ಲೀನ್ ಆಗಬೇಕು ಅಂತ ಹೇಳಿ ನೋಡಿ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನೀವು ಯಾವುದೇ ಆಗಿರ್ಬೋದು ಐ ಎಫ್ ಬಿ ಆಗಿರ್ಬೋದು ಎಲ್ ಜಿ ಆಗಿರ್ಬೋದು ಸ್ಯಾಮ್ಸಂಗ್ ಆಗಿರ್ಬೋದು ಯಾವುದೇ ಕಂಪ್ನಿಯ ವಾಷಿಂಗ್ ಮಿಷಿನ್ ಇರಲಿ ಈ ನಾನೀಗ ತಿಳಿಸ್ಕೊಡ್ತಿರುವಂತಹ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ತುಂಬ ನೀಟಾಗಿ ನಿಮ್ಮ ಬಟ್ಟೆಗಳು ಕ್ಲೀನ್ ಆಗುತ್ತೆ ಏನಪ್ಪ ಅಂದರೆ ನೋಡಿ ಫಸ್ಟು ಒಳಗಡೆ ಇರುವಂತಹ ಈ ಡ್ರಮ್ ಇದೆಯಲ್ಲ ಈ ಡ್ರಮ್ನಲ್ಲಿ ಬಟ್ಟೆನ ನಾವು ಎಷ್ಟು ಹಾಕಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು ನೀವು ನೋಡ್ತಿರ್ಬೋದು ಇಲ್ಲಿ ಒಳಗಡೆ ನೋಡಿ ಈ ರೀತಿ ಇದೆ ಅಲ್ವಾ ಹೀಗೆ ಕೊಟ್ಟಿರ್ತಾರಲ್ವಾ ಇಲ್ಲಿ ತ್ರೀ ಇಷ್ಟು ಒನ್ ನೋಡಿ ಮೂರು ಭಾಗವಾಗಿ ಇದು ಹೀಗೆ ಪಾರ್ಟ್ ಆಗಿ ಇದೆ ಹೀಗೆ ಮೂರು ಭಾಗವಾಗಿ ಪಾರ್ಟ್ ಆಗಿದೆಯಲ್ವಾ ನೀವೇನು ಮಾಡಬೇಕು ಬಟ್ಟೆಗಳನ್ನು ಯಾವತ್ತಿಗೂ ಫುಲ್ ಪಾರ್ಟ್ ಅದು ತುಂಬ ಹಾಗೆ ಹಾಕಬಾರ್ದು ಇದರಲ್ಲಿ ಹಾಫ್ ಅಥವಾ ಮುಕ್ಕಾಲು ಭಾಗ ಮಾತ್ರ ಬಟ್ಟೆನ ಹಾಕಬೇಕು ಅದರ ಮುಂದಿಂದು ಅದು ರೊಟೇಟ್ ಆಗಲಿಕ್ಕೆ ನಿಮ್ಮ ಜಾಗನ ಹಾಗೆ ಬಿಡಬೇಕು ಬಟ್ಟೆ ರೊಟೇಟ್ ಆಗಲಿಲ್ಲ ಅಂದರೆ ಬಟ್ಟೆ ನಿಜವಾಗ್ಲೂ ಕ್ಲೀನ್ ಆಗೋದೇ ಇಲ್ಲ ಏ ಜಾಗ ಇದೆಯಪ್ಪ ಅಂತ ಹೇಳಿ ಅದು ತಂದು ಹಾಕೋದು ಇದನ್ನು ತಂದು ಹಾಕೋದು ಇಲ್ಲ ಎರಡು ದಿನಕ್ಕೆ ಬೇಡ ನಾಲ್ಕು ದಿನಕ್ಕೆ ತೊಳೆಯೋಣ ಇನ್ನೂ ಜಾಗ ಇದೆ ಅಂತ ಹೇಳಿ ನೀವು ಹಾಗೆ ಇಟ್ಟ್ರಿ ಅಂದ್ಕೊಳ್ಳಿ ನಿಮ್ಮ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ ಸೊ ನಾನೇನು ಹೇಳ್ತಿದ್ದೀನಲ್ಲ ನೋಡಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ಬಟ್ಟೆಗಳನ್ನು ಹಾಕಿ ನೋಡಿ ಈಗ ಎಂಟು ಕೆ ಜಿಯ ವಾಷಿಂಗ್ ಮಿಷಿನ್ ಇದು ಈ ಎಂಟು ಕೆ ಜಿಯ ವಾಷಿಂಗ್ ಮಿಷಿನಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು ನಿಮಗೆ ಸೆವೆನ್ ಜೊತೆ ನೀವು ಪ್ಯಾಂಟ್ ಶರ್ಟನ್ನು ಹಾಕ್ಬೋದು ಅಷ್ಟು ಹಾಕಿದರೆ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಬಟ್ ಜಾಸ್ತಿ ಹಾಕಿದರೆ ಅಂದ್ಕೊಳ್ಳಿ ಒಂದು ಕೆ ಜಿಯಷ್ಟು ನೀವು ಕಮ್ಮಿನೇ ಹಾಕಬೇಕು ಆಯಿತಾ ಜಾಸ್ತಿ ಹಾಕಿದರೆ ಅನ್ಕೊಳ್ಳಿ ಸ್ವಲ್ಪ ಕೂಡ ಕ್ಲೀನ್ ಆಗೋದಿಲ್ಲ ಮೊದಲನೇ ಟಿಪ್ಪನ್ನು ನೀವು ಆಲ್ರೆಡಿ ಇವಾಗ ತಿಳ್ಕೊಂಡಿದ್ರೆ ಬಟ್ಟೆನ ಅರ್ಧ ಭಾಗದಷ್ಟು ಮಾತ್ರ ಹಾಕಬೇಕು ಅಥವಾ ಮುಕ್ಕಾಲು ಭಾಗದಷ್ಟು ಹಾಕಿದರೆ ನಡೆಯುತ್ತು ನಡೆಯುತ್ತೆ ಬಟ್ ನೀವು ಫುಲ್ ಅದನ್ನು ತುಂಬಿಸ್ಲಿಕ್ಕೆ ಹೋಗ್ಬಿಡಿ ನೆಕ್ಸ್ಟ್ ಟಿಪ್ ಏನಪ್ಪಾ ಅಂದರೆ ನುಡಿ ಬಟ್ಟೆ ಪ್ರತಿ ವಾಶ್ ಆದ್ಮೇಲೂ ಕೂಡ ಪ್ರತಿ ಸರಿ ನೀವು ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಿ ಆದಮೇಲೆ ನಾನೇನೀಗ ಒರೆಸ್ತಿದ್ದೀನಲ್ಲ ಒಂದು ಡ್ರೈ ಕ್ಲಾತನ್ನು ತಗೊಂಡ್ಬಿಟ್ಟು ಒಂದು ಒಣಗಿರುವಂತಹ ಬಟ್ಟೆನ ತಗೊಂಡ್ಬಿಟ್ಟು ಈ ಬೆಲ್ಟ್ ಇದೆಯಲ್ಲ ನೀವು ಹೊರಗಡೆ ನೀವು ನೀವೇನು ಕೈ ಇಟ್ಟಿದ್ದೀನಲ್ವ ಈಗ ಅಲ್ಲಿ ಈ ರಬ್ಬರ್ ಥರ ಬೆಲ್ಟ್ ಇರುತ್ತೆ ಅದನ್ನು ನೀವು ಬಟ್ಟೆಯಿಂದ ನೀಟಾಗಿ ಹೀಗೆ ಒರೆಸ್ಕೋಬೇಕು ಇದರಿಂದ ನಿಮಗೆ ಬಟ್ಟೆ ಕ್ಲೀನ್ ಆಗಿಬಿಡುತ್ತೆ ಏನಂದ್ರೆ ಎಲ್ಲ ಕೊಳೆ ಎಲ್ಲ ಸೇರಿಕೊಂಡು ಅಲ್ಲಿ ಕೂತಿರುತ್ತೆ ಹಾಗೆ ನೀರೆಲ್ಲ ಕುಂತು ಕುಂತು ಅಲ್ಲಿ ಆಗಿಬಿಡುತ್ತೆ ಹಾಗೆ ಫಂಗಸ್ ಥರ ಆಗುತ್ತೆ ಸೊ ನೀವೇನು ಮಾಡಬೇಕು ನೀಟಾಗಿ ಅದನ್ನು ಈ ಬ ಈ ರಬ್ಬರನ್ನು ಹೀಗೆ ಎಳ್ಕೊಂಡ್ಬಿಟ್ಟು ನಾನು ತೋರಿಸೋದಿಲ್ಲ ಈ ರೀತಿ ಎಳ್ಕೊಂಡ್ಬಿಟ್ಟು ಹೀಗೆ ಬಟ್ಟೆನ ತಗೊಂಡು ಪೂರ್ತಿ ಆ ಬೆಲ್ಟನ್ನು ನೀವು ಒರೆಸ್ಕೊಳ್ಬೇಕಾಗುತ್ತೆ ಈ ರೀತಿ ನೀವು ಪ್ರತಿ ವಾಶಿಗೂ ಮಾಡಬೇಕು ಹಾಗೆ ಇಡೋದಲ್ಲ ನೋಡಿ ಈ ರೀತಿ ಪ್ರತಿ ವಾಶಿಗೂ ವಾಷ್ ಆದಮೇಲೆ ಹೀಗೆ ಬೆಲ್ಟನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಅದು ಸೆಕೆಂಡ್ ಟಿಪ್ಪು ಎರಡು ಟಿಪ್ ಏನಪ್ಪ ಅಂದರೆ ನೋಡಿ ಬಟ್ಟೆ ವಾಶ್ ಆದ ನಂತರ ಈ ಡೋರನ್ನು ಯಾವುದೇ ಕಾರಣಕ್ಕೂ ತಕ್ಷಣಕ್ಕೆ ಮುಚ್ಚಲಿಕ್ಕೆ ಹೋಗಬೇಡಿ ಅದು ಅರ್ಧದಿಂದ ಒಂದು ತಾಸು ಹೀಗೆ ಓಪನ್ ಆಗೇ ಇರಲಿ ಒಳಗಡೆ ಇರುವಂತಹ ಮಾಯಶ್ಚರೆಲ್ಲ ಹೊರಗೆ ಹೋಗಬೇಕು ಹಾಗಾಗಿ ನೀವು ಬಟ್ಟೆ ವಾಶ್ ಆದಮೇಲೆ ಅದನ್ನು ಎಲ್ಲ ಬಟ್ಟೆ ನೀವು ತೆಕ್ಕೊಂಡಾದ ಮೇಲೆ ಆಯಿತು ಬಟ್ಟೆ ಎಲ್ಲ ತೆಗೆದಿಟ್ಟಾಯಿತು ಒಣಗಿಸೋಕ್ಕೆ ಹಾಕಿಟ್ಟಾಯಿತು ಅಂತ ಹೇಳಿ ಇದನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಡಬೇಡಿ ಇದರಿಂದ ವಾಷಿಂಗ್ ಮಿಷಿನ್ ಹಾಳಾಗುತ್ತೆ ಹಾಗೆಯೇ ನೋಡಿ ವಾಸನೆ ಬರುತ್ತೆ ಒಂಥರ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಹಾಗಾಗಿ ಒಳಗಡೆ ಮಾಯಶ್ಚರೆಲ್ಲ ಹೋಗಲಿಕ್ಕೆ ನೀವು ಡೋರನ್ನು ಓಪನ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕಾಗತ್ತೆ ಅದು ಥರ್ಡ್ ಟಿಪ್ ಫೋರ್ತ್ ಟಿಪ್ ಏನಪ್ಪ ಅಂದರೆ ನೋಡಿ ಇಲ್ಲಿ ನಾವು ಸೋಪಿನ ಪುಡಿ ಅಥವಾ ಈ ಲಿಕ್ವಿಡ್ ಇರುತ್ತಲ್ವ ಅದನ್ನು ನಾವಿಲ್ಲಿ ಹಾಕ್ತೀವಲ್ವ ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಗೊತ್ತಿರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಇಲ್ಲಿ ಒಂದು ಕಡೆ ಸೋಪಿನ ಪುಡಿ ಹಾಗೇ ಒಂದು ಕಡೆ ಸೋಪ್ ಪೌಡರು ಹಾಗೇನೆ ಗಮಗಮಿಸುವ ಲಿಕ್ವಿಡು ಈ ಸಾಫ್ಟ್ ಟಚ್ ಈ ಥರ ಇರುತ್ತಲ್ವ ಅದನ್ನು ನಾವು ಹಾಕಲಿಕ್ಕೆ ಇಲ್ಲಿ ಕೊಟ್ಟಿರ್ತಾರೆ ನೋಡಿ ಯಾವುದನ್ನು ಎಲ್ಲಿ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು ನೋಡಿ ಇಲ್ಲಿ ನಾನೇನು ಕೈ ತೋರಿಸ್ತಿದ್ದೀನಲ್ಲ ಇಲ್ಲಿ ಲಿಕ್ವಿಡನ್ನು ಹಾಕಬೇಕಾಗತ್ತೆ ನಂತರ ಇಲ್ಲಿ ಸೋಪ್ ಪುಡಿನ ಹಾಕ್ತಾರೆ ಹಾಗೆಯೇ ಮಿಡಲ್ನಲ್ಲಿ ಅದು ಫ್ರೇಗ್ರೆನ್ಸಿಗೆ ನಾವು ಒಂದು ಸಾಫ್ಟ್ ಟಚ್ಚು ಈ ಥರ ಹಾಕಬಹುದು ಬಟ್ ಇವುಗಳನ್ನು ಕೂಡ ನೀವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು ಕ್ಲೀನ್ ಮಾಡ್ದೇ ಹಾಗೇ ಪ್ರತಿ ಸರನೂ ಅದರಲ್ಲೇ ಪುಡಿ ಹಾಕೋದು ಅದರಲ್ಲೇ ನೀವು ಆ ಲಿಕ್ವಿಡನ್ನು ಹಾಕೋದು ಮಾಡ್ತಾ ಇದ್ದರೆ ಅದೆಲ್ಲ ಒಂಥರ ವಾಸನೆ ಆಗಿಬಿಟ್ಟು ಬಟ್ಟೆಗಳು ಕ್ಲೀನ್ ಆಗೋದಿಲ್ಲ ಈ ಬಟ್ಟೆಗಳ ಮೇಲೆ ವೈಟ್ ವೈಟ್ ವಾಶ್ ಆದಮೇಲೂ ಕೂಡ ವೈಟ್ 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 ಅಂತ ಪುಡಿ ಪುಡಿ ಥರ ಇರುತ್ತೆ ನೋಡಿ ಅದು ಇದರಿಂದನೇ ಸೊ ನೀವೇನು ಮಾಡಿ ಈ ಸೋಪ್ ಪೌಡರು ಹಾಗೆ ಲಿಕ್ವಿಡನ್ನು ಹಾಕುವಂತಹ ಈ ಟ್ರೇನು ಕೂಡ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ ಅದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ಇವಾಗ ನೋಡಿ ಶೋರೂಮ್ನವರು ಯಾವುದೇ ಕಾರಣಕ್ಕೂ ನೀವು ಸೋಪ್ ಪುಡಿನ ಬಳಸಲೇಬಾರ್ದು ಲಿಕ್ವಿಡನ್ನು ಹಾಕಬೇಕು ಅಂತಾರೆ ಅದು ಏನಕ್ಕೆ ಅಂತ ಹೇಳಿ ಕೂಡ ನೀವು ತಿಳ್ಕೊಬೇಕು ಏನಕ್ಕೆ ಅಂದರೆ ಸೋಪಿನ ಪುಡಿ ಇರುತ್ತಲ್ಲ ಅದು ಅಲ್ಲಲ್ಲೇ ಕುತ್ಕೊಂಡು ಬಿಟ್ಟು ನೀಟಾಗಿ ಅದು ಕರಗೋದಿಲ್ಲ ಅದು ಅಲ್ಲಲ್ಲೇ ಕುತ್ಕೊಂಡು ಬಿಟ್ಟ ಅದೇನಾಗುತ್ತೆ ಹಾಗೆ ಅದು ಫ ಒಂಥರ ಪೂರ್ತಿ ಗಲೀಜಾಗುತ್ತೆ ಸ್ಮೆಲ್ ಬರುತ್ತೆ ಪೂರ್ತಿ ಲಿಕ್ವಿಡ್ ಆದರೆ ನೀರು ಜೊತೆಗೆ ಅದು ಬೆರ್ಕೊಂಡು ಫುಲ್ ನೀಟಾಗಿ ಹೋಗ್ಬಿಡುತ್ತೆ ಆದ ಕಾರಣ ಸೋಪಿನ ಪುಡಿನ ಹಾಕ್ಬೇಡಿ ಅಂತ ಹೇಳ್ತಾರೆ ಹಾಗೆಯೇ ಸೋಪಿನ ಪುಡಿ ಬಳಸಿದರೆ ಬಟ್ಟೆಗಳೆಲ್ಲ ವೈಟ್ ವೈಟ್ ಆಗುತ್ತೆ ಬೇಕಾದರೆ ನೀವು ಸರಿ ಗಮನಿಸ್ಬೋದು ಪೂರ್ತಿ ನೀಟಾಗಿ ಅದನ್ನು ಕರಗಿಸ್ಬಿಟ್ಟು ನೀವು ಹಾಕ್ಬೋದು ನೋಡಿ ಈಗ ಈ ಟ್ರೈನ ತೆಗೆದೆ ಟ್ರೈನ ಹೇಗೆ ತೆಗೆದೆ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ ನೋಡಿ ಮಿಡಲಲ್ಲಿ ಇದೆಯಲ್ಲ ಆ ಮಿಡಲ್ನಲ್ಲಿ ಪ್ರೆಸ್ ಅಂತ ಒಂದು ಬಟನ್ ಇದೆ ಅದನ್ನು ನೀವು ಪ್ರೆಸ್ ಮಾಡಿಬಿಟ್ಟು ಅದನ್ನು ರಿಮೂವ್ ಮಾಡಬೇಕು ಹಾಗೆಯೇ ಇದನ್ನು ಕೂಡ ನೀವು ಹೀಗೆ ಕೈ ಹಿಡ್ಕೊಂಡು ಓಪನ್ ಮಾಡಬಹುದು ನೋಡಿ ಈ ರೀತಿ ನೀವು ಇದನ್ನು ಓಪನ್ ಮಾಡಿಕೊಂಡು ವಾಶ್ ಮಾಡ್ಕೋಬೋದು ಹಾಗೆ ಅಲ್ಲಿ ಒಳಗಡೆನೂ ಕೂಡ ಏನಾದರೂ ಸೋಪ್ ಪುಡಿ ಇದೆಯಾ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಅದನ್ನು ಕೂಡ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಳ್ಬೇಕಾಗುತ್ತೆ ಇದನ್ನು ನೀವು ಒಂದು ಮೂರು ವಾಶ್ ಆದಮೇಲೆ ಅಥವಾ ನಾಲ್ಕು ವಾಶ್ ಆದಮೇಲೆ ನೀವು ತೆಗೆದುಬಿಟ್ಟು ಇದನ್ನು ವಾರಕ್ಕೆ ಒಂದ್ಸರಿ ಇದನ್ನು ಹೀಗೆ ಓಪ್ ಓಪನ್ ಮಾಡಿಬಿಟ್ಟು ನೀವು ಕ್ಲೀನ್ ಮಾಡಿಕೊಂಡು ನಂತರ ನೀವು ಹಾಕ್ಬೋದು ನೋಡಿ ಈ ರೀತಿ ಮೇಲ್ಗಡೆ ಇದನ್ನು ಓಪನ್ ಮಾಡಿಬಿಟ್ಟು ನೀವು ಪುಡಿನ ಅಥವಾ ಲಿಕ್ವಿಡನ್ನು ನೀವು ಯಾವುದನ್ನು ಬಳಸ್ತೀರೋ ಅದನ್ನು ನೀವು ಹಾಕಿಬಿಟ್ಟು ಬಟ್ಟೆನ ವಾಶ್ ಮಾಡ್ಕೋಬೇಕು ಬಟ್ ವಾಶ್ ಮಾಡೋಕ್ಕೂ ಮುಂಚೆ ಈ ಟಿಪ್ಸ್ಗಳನ್ನು ಮಾತ್ರ ನೀವು ಅನುಸರಿಸಲೇಬೇಕು ಆವಾಗ ನಿಮ್ಮ ಬಟ್ಟೆ ಕ್ಲೀನಾಗಿ ಆಗುತ್ತೆ ಬಟ್ಟೆ ಕ್ಲೀನ್ ಆಗಲಿಕ್ಕೆ ಏನೇನು ಟಿಪ್ಸ್ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿರೋದು ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ ಅನ್ಕೋತೀನಿ ಆದರೂ ಕೂಡ ಒಂದೇ ನಿಮಿಷದಲ್ಲಿ ಅಂತ ಹೇಳಿ ಈಗೆಲ್ಲ ತಿಳಿಸಿರುವಂತಹ ಟಿಪ್ಸ್ಗಳನ್ನು ಫಟಾಫಟ್ ಅಂತ ಹೇಳ್ತೀನಿ ನೋಡಿ ತಿಳ್ಕೊಳ್ಳಿ ಬಟ್ಟೆಗಳನ್ನು ಡ್ರಮ್ ಒಳಗಡೆ ಅರ್ಧಕ್ಕಿಂತ ಜಾಸ್ತಿ ಹಾಕಬಾರ್ದು ಮುಕ್ಕಾಲು ಭಾಗ ಆದರೂ ಓಕೆ ಬಟ್ ಫುಲ್ ಹಾಕಬಾರ್ದು ಫುಲ್ ಹಾಕಿದರೆ ರೊಟೇಟ್ ಆಗಲಿಕ್ಕೆ ಜಾಗ ಆಗೋದಿಲ್ಲ ಸೊ ಅದರಿಂದ ಬಟ್ಟೆ ಕ್ಲೀನ್ ಆಗೋದಿಲ್ಲ ನಂತರ ಈ ರಬ್ಬರ್ ಇದೆಯಲ್ಲ ಈ ರಬ್ಬರ್ನ ಬೆಲ್ಟ್ ಇದೆಯಲ್ಲ ಇದನ್ನು ಒಂದು ಡ್ರೈ ಕ್ಲಾತಲ್ಲಿ ನೀವು ಪೂರ್ತಿಯಾಗಿ ಒರೆಸ್ಕೊಳ್ಬೇಕಾಗುತ್ತೆ ನಂತರ ಈ ಡೋರು ಅರ್ಧ ಗಂಟೆ ಓಪನ್ ಆಗಿ ಇಡಬೇಕು ನೀವೇನು ಬಟ್ಟೆನ ವಾಶ್ ಆದ ಮೇಲೆ ಅದೆಲ್ಲ ಬಟ್ಟೆನ ಹೊರಗೆ ತೆಗೆದ ಮೇಲೆ ನೀವು ಅರ್ಧ ಗಂಟೆಯಿಂದ ಒನ್ ಅವರು ಇದನ್ನು ಓಪನ್ ಮಾಡಿ ಇಡಬೇಕು ಇದರಿಂದ ಒಳಗಡೆ ಇರುವಂತಹ ಮಾಯಶ್ಚರೆಲ್ಲ ಹೋಗುತ್ತೆ ನಂತರ ಮೇಲ್ಗಡೆ ಸೋಪ್ ಪೌಡರ್ನ ಟ್ರೇನ ತೆಗೆದುಬಿಟ್ಟು ಅದನ್ನು ಅದನ್ನ ವಾಶ್ ಮಾಡಿ ನಂತರ ನೀವು ಫಿಕ್ಸ್ ಮಾಡಿ ಇದರಿಂದ ನಿಮ್ಮ ಬಟ್ಟೆಗಳು ಯಾವಾಗಲೂ ಕೂಡ ಕ್ಲೀನ್ ಆಗೇ ಇರುತ್ತೆ ದುಬಾರಿ ಬೆಲೆಯ ವಾಷಿಂಗ್ ಮಿಷಿನ್ ತಗೊಂಡಿರ್ತೀವಿ ಅಂದಮೇಲೆ ಆ ವಾಷಿಂಗ್ ಮಿಷಿನನ್ನು ಬಾಳಿಕೆ ಬಾಳಕೆ ಮಾಡೋದನ್ನು ನಾವು ಕಲ್ತ್ಕೊಂಡಿರಬೇಕು ಹಾಗೆ ಬಟ್ಟೆನ ಹೇಗೆ ಕ್ಲೀನ್ ಆಗಿ ವಾಶ್ ಮಾಡಬೇಕು ನಾವು ಬಟ್ಟೆ ಕ್ಲೀನ್ ಆಗಲು ಏನೇನು ಟಿಪ್ಸ್ಗಳು ಇರ್ತವೆ ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು ಅಳತಾಗಿರುವಂತಹ ಈ ಬರ್ನರ್ನ ನಾನು ಸುಲಭವಾಗಿ ಅತಿ ಸರಳ ರೀತಿಯಲ್ಲಿ ಮನೆಯಲ್ಲಿ ಹೇಗೆ ಹೊಸದರಂತೆ ಮಾಡಬಹುದು ಅಂತ ಇದ್ದೀನಿ ನೀವು ನೋಡ್ತಿರ್ಬೋದು ಫಸ್ಟ್ ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ಕೊನೆದಾಗೆ ಹೇಗಾಗುತ್ತೆ ಅಂತ ಕೂಡ ಜಾದು ನೀವು ನೋಡಬಹುದು ನೋಡಿ ಫಸ್ಟ್ ನೀವು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ನೋಡಿ ಈ ಥರ ಫಸ್ಟ್ ಒಂದು ಬೌಲಲ್ಲಿ ನೀವೇನು ಮಾಡಬೇಕು ಇದನ್ನು ಇಡಬೇಕು ಸ್ವಲ್ಪ ದೊಡ್ಡದಾಗಿರುವಂತಹ ಬೌಲನ್ನು ತಗೊಳ್ಳಿ ನಂತರ ಅದಕ್ಕೆ ನೀವು ಬಿಸಿ ನೀರನ್ನು ಹಾಕಬೇಕು ನೋಡಿ ಒಂದು ಅಥವಾ ಒಂದೂವರೆ ಗ್ಲಾಸ್ನಷ್ಟು ನೀವು ಬಿಸಿ ನೀರನ್ನು ಇದಕ್ಕೆ ಕುದಿಯುತ್ತಿರುವಂತಹ ಬಿಸಿ ನೀರನ್ನು ಇದಕ್ಕೆ ನೀವು ಹಾಕಬೇಕಾಗತ್ತೆ ನಂತರ ನಿಂಬೆ ಹುಳಿಯನ್ನು ನೀವು ಒಂದು ಅರ್ಧ ನಿಂಬೆ ಹುಳಿ ಹಿಂಡಿದರೂ ಸಾಕು ಬಿಸಿನೀರು ಹಾಕಿದ್ದೀವಲ್ವಾ ಸೊ ತುಂಬಾ ಕ್ಲೀನ್ ಆಗುತ್ತೆ ನೋಡಿ ಅರ್ಧ ನಿಂಬೆಹಣ್ಣನ್ನು ಪೂರ್ತಿಯಾಗಿ ನಾನು ಅದರಲ್ಲಿ ಹುಳಿ ಅಂಶ ಎಷ್ಟಿದೆ ನೋಡಿ ಅದೆಷ್ಟನ್ನು ಕೂಡ ನಾನು ಹಿಂಡ್ಕೊಳ್ತಾ ಇದ್ದೀನಿ ಈಗ ಈ ಬರ್ನರ್ನ ಕ್ಲೀನ್ ಮಾಡೋಕ್ಕೆ ನೀವು ಅದು ಇದು ಮಾಡಿ ತುಂಬ ಕಷ್ಟಪಟ್ಟಿದ್ದೀರಾ ತುಂಬ ಕಷ್ಟಪಡಬೇಕಾಗೇ ಇಲ್ಲ ಅನುಶ್ರುತಿ ಅರ್ಜೋನನ್ನು ನೀವು ಫಾಲೋ ಮಾಡ್ತಿದ್ರೆ ನಿಮಗೆ ಬೇಕಾದಂತಹ ಎಲ್ಲ ವಿಡಿಯೋಗಳು ಕೂಡ ನಮ್ಮಲ್ಲಿ ಸಿಗುತ್ತೆ ನೋಡಿ ನಾವು ಬಿಸಿ ನೀರಿಗೆ ಈಗ ಅರ್ಧ ಪ್ಯಾ ಹೋಳಿನಷ್ಟು ಅರ್ಧ ಭಾಗದಷ್ಟು ನಾವು ಹಣ್ಣನ್ನು ಹಾಕ್ಕೊಂಡಿದ್ದೀನಿ ನಂತರದಲ್ಲಿ ಈನೋನ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೋಡಿ ಈ ರೀತಿ ಬಿಸಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಏನೋ ಪ್ಯಾಕೆಟ್ ಇರುತ್ತಲ್ಲ ಒಂದು ಫುಲ್ ಪ್ಯಾಕೆಟನ್ನು ನೀವು ಈ ರೀತಿ ಹಾಕಿ ನೀವು ಬೇಕಿದ್ರೆ ಎರಡು ಮೂರು ಬರ್ನರ್ನ ಒಂದೇ ಬೌಲ್ನಲ್ಲಿ ಹಾಕಿಬಿಟ್ಟು ಈ ರೀತಿ ಮಾಡಬಹುದು ಓವರ್ ನೈಟ್ ಇದನ್ನು ಬಿಟ್ಟುಬಿಟ್ರೆ ಸಾಕು ಏಳರಿಂದ ಒಂದು ಎಂಟು ತಾಸು ಇದನ್ನು ಹೀಗೆ ಅದನ್ನ ನಾವು ನೀರು ನಿಂಬೆಹುಳಿ ಹಾಗೇ ಈನೋ ಪ್ಯಾಕೆಟನ್ನು ಹಾಕಿಬಿಟ್ಟು ನೀವು ಈ ಥರ ಬಿಟ್ಟರೆ ಸಾಕು ಅದರಲ್ಲಿರುವಂತಹ ಕೊಳೆಯೆಲ್ಲ ಆಲ್ರೆಡಿ ಬಿಟ್ಕೊಂಡಿದೆ ನೀವು ನೋಡ್ತಿರ್ಬೋದು ಮುಂಚೆ ಹೇಗಿತ್ತು ಈಗ ಹೇಗಿದೆ ಅಂತ ಹೇಳಿ ಸೊ ಆಲ್ರೆಡಿ ನಮಗೆ ಅರ್ಧ ಭಾಗದಷ್ಟು ಇದು ಕ್ಲೀನಾಗಿದೆ ಇನ್ನು ಅರ್ಧ ಭಾಗದಷ್ಟು ಜಸ್ಟ್ ಬರ್ನರನ್ನ ನಾವು ನೋಡಿ ಈ ರೀತಿ ಸ್ಪಾಂಜನ್ನು ತೊಗೊಂಡ್ಬಿಟ್ಟು ಹೀಗೆ ಕ್ಲೀನ್ ಮಾಡಿದರೆ ಆಯಿತು ಪೂರ್ತಿ ನೀಟಾಗಿ ಹೊಸದರಂತೆ ಕ್ಲೀನಾಗಿ ಬಿಡುತ್ತೆ ನೋಡಿ ಈಗ ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ನಾನು ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ ನಾವೇನು ನೀರನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ನೆನ್ನೆ ಅದನ್ನು ಹಚ್ಚಿಬಿಟ್ಟು ನೀವು ಕ್ಲೀನ್ ಮಾಡಬಹುದು ನಂತರ ಅದು ಅದರಲ್ಲಿರುವ ಅಂಶ ಎಲ್ಲ ಹೋಗಿದೆ ಅಂದರೆ ನೀವೇನು ಮಾಡಿ ಈ ರೀತಿ ಟೂತ್ ಬ್ರಷ್ಷನ್ನು ತೊಗೊಂಡ್ಬಿಟ್ಟು ಪೇಸ್ಟು ಅಥವಾ ಸೋಪ್ ಪೌಡರ್ ಯಾವುದೇ ನಿಮ್ಮನೇಲಿ ಯಾವುದು ಅವೈಲೇಬಲ್ ಇರುತ್ತೆ ನೋಡಿ ಅದನ್ನು ಹಚ್ಚಿಬಿಟ್ಟು ಫುಲ್ ನೀಟಾಗಿ ಹೀಗೆ ನೀವು ಕ್ಲೀನ್ ಮಾಡ್ಕೋಬಹುದು ಇದರಿಂದ ಕೂಡ ತುಂಬಾ ನೀಟಾಗಿ ಕ್ಲೀನಾಗಿ ಬಿಡುತ್ತೆ ನೀವು ಹೆಚ್ಚಿಗೆ ಶ್ರಮ ಪಡಬೇಕಾಗೇ ಇಲ್ಲ ಓವರ್ ನೈಟ್ ಇದನ್ನು ಬಿಟ್ಬಿಟ್ರೆ ಅರ್ಧ ಆಲ್ರೆಡಿ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಆಲ್ರೆಡಿ ಬಿಟ್ಟಿರುತ್ತೆ ನೋಡಿ ಈಗ ಎಷ್ಟು ಚೆನ್ನಾಗಿ ನೀವು ಕ್ಲೀನಾಗಿರೋದನ್ನು ಗಮನಿಸಬಹುದು ನೋಡಿ ಅಂತ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ ಹೇಳಿ ನೀವು ಗಮನಿಸ್ತಿರ್ಬೋದು ಇವಾಗ ನೋಡಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರು ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೀವು ಒಂದ್ಸರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ ನೋಡಿ ನಾನೀಗ ಸೋಪ್ ಪೌಡರು ಹಚ್ಚಿಬಿಟ್ಟು ಪೂರ್ತಿ ಸ್ಕ್ರಬ್ಬರಿಂದ ಇದನ್ನು ಹೀಗೆ ಉಜ್ಜುತ್ತಾ ಇದ್ದೀನಿ ನೋಡಿ ಹೊಸ ಬರ್ನರ್ ಥರ ಈಗ ಕಾಣ್ತಾ ಇದೆ ನಿಮಗೆ ಅಲ್ವಾ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಇದಾದ ನಂತರ ನೀವು ಕ್ಲೀನಾಗಿರುವಂತಹ ನೀರಿನಲ್ಲಿ ಇದನ್ನು ನೀಟಾಗಿ ವಾಶ್ ಮಾಡಬೇಕು ಕ್ಲೀನಾಗಿರುವ ನೀರಿನಲ್ಲಿ ನೀವು ವಾಶ್ ಮೇಲೆ ಇದು ಡ್ರೈ ಆಗಲಿಕ್ಕೆ ಅಂತ ಹೇಳಿ ಒಂದು ಡ್ರೈ ಕ್ಲಾತಲ್ಲಿ ಒಂದು ಒಣ ಬಟ್ಟೆಯಲ್ಲಿ ಇದನ್ನು ನೋಡಿ ಹೀಗೆ ಒರೆಸ್ಬಿಟ್ಟು ನಂತರ ಸ್ವಲ್ಪ ಹೊತ್ತು ಬಿಡಿ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಾದ ಮೇಲೆ ನೀವು ಯೂಸ್ ಮಾಡಬಹುದು ಹಾಗೆಯೇ ಈ ಹೋಲ್ಸಿದೆಯಲ್ಲ ಅವುಗಳನ್ನು ಕೂಡ ನೀವು ಒಂದು ಕಡ್ಡಿಯ ಸಹಾಯದಿಂದ ಅಥವಾ ಒಂದು ಸೂಜಿಯ ಸಹಾಯದಿಂದ ಪೂರ್ತಿ ಇದನ್ನು ಕ್ಲೀನ್ ಮಾಡ್ಕೊಳ್ಳಿ ಆವಾಗ ನಿಮ್ಮ ಗ್ಯಾಸ್ ಕೂಡ ತುಂಬ ದಿನಗಳವರೆಗೂ ಕೂಡ ಬರುತ್ತೆ ಹಾಗೆಯೇ ಕ್ಲೀನಾಗಿ ಉರಿ ಬರುತ್ತೆ ಕೆಂಪು ಕೆಂಪು ಉರಿ ಬರೋದಿಲ್ಲ ಹಾಗೆಯೇ ಈ ಬರ್ನರ್ ಕೂಡ ನೋಡಿ ಎಷ್ಟು ಹೊಸದರಂತೆ ಕ್ಲೀನ್ ಆಯಿತು ಅಂತ ಹೇಳಿ ಓಕೆ ಫ್ರೆಂಡ್ಸ್ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಮರೀದೇ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ ನೀವು ನೋಡ್ತಾ ಇರ್ಬೋದು ಈಗ ಡಿಫ್ರೆನ್ಸ್ ಹಳೆಯದು ಹೇಗಿತ್ತು ಹಾಗೆಯೇ ನಾವು ಕ್ಲೀನ್ ಮಾಡಿದ ನಂತರ ಈಗ ಹೇಗಾಗಿದೆ ಅಂತ ಹೇಳಿ ಹೊಸದ್ರಂತಾಗಿದೆ ಅಲ್ವಾ ಓಕೆ ಹಾಗಾದರೆ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇ ಯೂಸ್ಫುಲ್ ವಿಡಿಯೋ ಒಂದಿಗೆ ನೋಡಿ ಬಿಫೋರ್ ಹೇಗಿದೆ ಹಾಗೆ ಫೈನಲ್ ರಿಸಲ್ಟ್ ಹೇಗಾಗಿದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು ಇವಾಗ ಸಿಗೋಣ ಹಾಗಾದರೆ ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು